ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕೋಟ ಶಿವರಾಮ ಕಾರಂತ ಇವರು ಬರೆದಂತಹ ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಕೋಟ ಶಿವರಾಮ ಕಾರಂತ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದೆ, ಕೋಟ ಶಿವರಾಮ ಕಾರಂತ ಅವರಿಗೆ ಕಡಲ ತೀರದ ಭಾರ್ಗವ ಅನ್ನುವಂಥ ಹೆಸರಿದೆ. ಇವರು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಇವರು ಮಾಡಿದಂತಹ ಒಂದು ಆ ಸಾಹಿತ್ಯ ಸೇವೆ ಅನ್ನುವಂಥದ್ದು, ಹಾಗೆ ಅವರಲ್ಲಿ ಇರುವಂತಹ ಬಹುಮುಖವಾದಂತಹ ಪ್ರತಿಭೆ, ಅದ್ವಿತೀಯ ಪ್ರತಿಭೆ. ಸಾಹಿತ್ಯ ಅಂದರೆ ಶಿವರಾಮ್ ಕಾರಂತ, ಶಿವರಾಮ್ ಕಾರಂತ ಅಂದರೆ ಸಾಹಿತ್ಯ. ಇವರು ನಿಮಗೆಲ್ಲ ಗೊತ್ತಿದೆ, ನಮ್ಮ ಉಡುಪಿ ಜಿಲ್ಲೆಯ ಕೋಟದವರು. 1902ರಲ್ಲಿ ಅಕ್ಟೋಬರ್ 10ರಂದು ಜನಿಸಿದಂತಹ ಶಿವರಾಮ ಕಾರಂತರ ತಂದೆ ಶೇಷ ಕಾರಂತ, ತಾಯಿ ಲಕ್ಷ್ಮಮ್ಮ. ಇವರು ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇಂಟರ್ಮೀಡಿಯೇಟ್ ಓದುತ್ತಿರುವಾಗಲೇ ಸ್ವಾತಂತ್ರ್ಯ ಹೋರಾಟದ ಕರೆಗೆ ಓಗೊಟ್ಟು ಚಳುವಳಿಗೆ ಧುಮುಕಿದಂತಹ ಕಾರಂತರ ಓದು ಅರ್ಧಕ್ಕೆ ಮೊಟಕುಗೊಂಡಿತು. ಮುಂದೆ ಅವರ ಕಲಿಕೆಗೆ ಬದುಕಿನಲ್ಲಿ ಯಾವುದೆಲ್ಲ ಅನುಭವಗಳು ಸಿಗ್ತವೋ ಆ ಅನುಭವವೇ ವಿಶ್ವವಿದ್ಯಾಲಯವಾಯಿತು. ಹಾಗೆ ಅವರು ಪತ್ರಿಕೋದ್ಯಮದಲ್ಲಿಯೂ ಕೂಡ ಹೆಸರು ಮಾಡಿದ್ದಾರೆ. ವಸಂತ ಮತ್ತು ವಿಚಾರವಾಣಿ ಅನ್ನುವಂತಹ ಪತ್ರಿಕೆಗಳನ್ನು ಸ್ಥಾಪಿಸಿದಂತಹ ಶಿವರಾಮ್ ಕಾರಂತರು ಈ ಪತ್ರಿಕೋದ್ಯಮದಲ್ಲಿಯೂ ಕೂಡ ಯಶಸ್ವಿಯಾಗ್ತಾರೆ. ಅವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಇಲ್ಲಿ ಕೆಲವೊಂದು ಕೃತಿಗಳನ್ನು ಹೇಳಿದ್ದಾರೆ. ಚಿತ್ರಕೂಟ ಅನ್ನುವಂತಹ ಒಂದು ಕಾದಂಬರಿ, ಅದು ಮೊದಲ ಕಾದಂಬರಿ. ಆ ಮೊದಲ ಕಾದಂಬರಿಯಿಂದ ಪ್ರಾರಂಭವಾದಂತಹ ಕಾರಂತರ ಸೃಜನಶೀಲ ಬರವಣಿಗೆ ಅವರ ಜೀವನದ ಉದ್ದಕ್ಕೂ ಹರಿದು ಬಂದದ್ದು. ಭತ್ತದ ತೊರೆ, ಚೋಮನ ದುಡಿ, ಬೆಟ್ಟದ ಜೀವ, ಅಳಿದ ಮೇಲೆ, ಮರಳಿ ಮಣ್ಣಿಗೆ, ಸರಸಮ್ಮನ ಸಮಾಧಿ, ಮೂಕಜ್ಜಿಯ ಕನಸುಗಳು, ಇವು ಕಾರಂತರ ಕೆಲವು ಕಾದಂಬರಿಗಳು. ಎಲ್ಲವಲ್ಲ, ಕೆಲವು ಕಾದಂಬರಿಗಳು, ಅಂದರೆ ಎಲ್ಲವನ್ನೂ ಇಲ್ಲಿ ಹೇಳ್ತಾ ಹೋಗಲಿಲ್ಲ. ಮಕ್ಕಳಿಗಾಗಿ ಬಾಲಪ್ರಪಂಚ, ಅದ್ಭುತ ಜಗತ್ತು, ವಿಜ್ಞಾನ ಪ್ರಪಂಚ ಮೊದಲಾದಂತಹ ಸಂಪುಟಗಳನ್ನು ಕೂಡ ಅವರು ಪ್ರಕಟಿಸಿದ್ದಾರೆ. ಅವರಿಗೆ ಸಿಕ್ಕಂತಹ ಪ್ರಶಸ್ತಿಗಳಲ್ಲಿ ಬಹು ಮುಖ್ಯವಾದದ್ದು ಕಾರಂತರ ಮೂಕಜ್ಜಿಯ ಕನಸುಗಳು ಅನ್ನುವಂತಹ ಆತ್ಮಕಥನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಅವರ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಲಭಿಸಿದೆ.
ಇನ್ನು ಈ ಲೇಖನಕ್ಕೆ ಸಂಬಂಧಿಸಿದ ಹಾಗೆ 8 ಅಂಕದ ಪ್ರಶ್ನೆಗಳಿವೆ. ಒಟ್ಟಿಗೊಂದು 3 ಪ್ರಶ್ನೆಗಳಿವೆ. ಆ 3 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ನಾನು ಮುಂದೆ ಹೇಳಲಿರುವಂಥ ಉತ್ತರವನ್ನು ಬರೆಯಿರಿ. ಮೊದಲ ಪ್ರಶ್ನೆ ನೋಡಿ, ಭಾರತೀಯ ಸಂಸ್ಕೃತಿಯ ಬಗೆಗೆ ಹೆಮ್ಮೆ ಬೆಳೆಸಿಕೊಳ್ಳಬೇಕಾದ ಅಗತ್ಯವನ್ನು ಕಾರಂತರು ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಪ್ರಬಂಧದಲ್ಲಿ ಹೇಗೆ ಒಡಮೂಡಿಸಿದ್ದಾರೆ? ಅಥವಾ ಎರಡನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿಯು ವಿಶ್ವಕ್ಕೆ ನೀಡಿದ ಕೊಡುಗೆಯನ್ನು ಚರ್ಚಿಸುತ್ತಾ ಕಾರಂತರು ಸಂಸ್ಕೃತಿಯ ಬಗೆಗಿನ ಕಾಳಜಿಯನ್ನು ಹೇಗೆ ವ್ಯಕ್ತಪಡಿಸಿದ್ದಾರೆ? ಮೂರನೇ ಪ್ರಶ್ನೆ, ವಿದೇಶಿಯರ ಸಾಂಸ್ಕೃತಿಕ ಕಾಳಜಿ ಭಾರತೀಯರಲ್ಲಿ ಕಾಣಲು ಸಾಧ್ಯವಿರದ ಸನ್ನಿವೇಶವು ನಿರ್ಮಾಣವಾಗಿರುವ ಬಗೆಗೆ ಕಾರಂತರು ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಪ್ರಬಂಧದಲ್ಲಿ ಹೇಗೆ ಚರ್ಚಿಸಿದ್ದಾರೆ, ವಿವರಿಸಿರಿ. ಡಾಕ್ಟರ್ ಶಿವರಾಮ ಕಾರಂತ ಇವರು ಬರೆದಂತಹ ಲೇಖನ ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಅನ್ನುವಂತಹ ಲೇಖನದಲ್ಲಿ ಯಾವುದೇ ಒಂದು ನಾಡಿನ ಸಾಹಿತ್ಯ, ಕಲೆ, ತತ್ವಜ್ಞಾನ ಮೊದಲಾದವುಗಳು ಆ ದೇಶದ ಸಂಸ್ಕೃತಿಯ ತಿರುಳು ಏನು ಅಂದರೆ ಆ ದೇಶದ ಸಂಸ್ಕೃತಿ ಯಾವುದು ಅನ್ನುವಂಥದ್ದನ್ನು ಇಡೀ ಜಗತ್ತಿಗೆ ಸಾರುವಂತಹ ಕೃತಿಗಳಾಗಿರುತ್ತದೆ. ದೇಶೀಯನೊಬ್ಬ ತನ್ನ ನಾಡಿನಲ್ಲಿ ಬಾಳಿ ಬದುಕಿ ಅದರ ನೆಲದಲ್ಲಿ ನಡೆದು ನೀರಲ್ಲಿ ಈಸಿ ಗಾಳಿಯಲ್ಲಿ ಉಸಿರಾಡಿ ಅಲ್ಲಿನ ವಾತಾವರಣ ತನಗೆ ಒದಗಿಸುವಂಥ ಅನುಭವಗಳಿಂದ ತನ್ನ ಮನಸ್ಸನ್ನು ಬೆಳೆಸಿಕೊಂಡು ಪ್ರಬುದ್ಧನಾಗುತ್ತಾನೆ. ಅಂದರೆ ಇಂತಹ ಸಂಸ್ಕೃತಿ ಹೊಂದಿರುವಂತಹ ದೇಶದಲ್ಲಿ ಯಾವುದೇ ಒಬ್ಬ ದೇಶೀಯ ಅಂದರೆ ಯಾವ ದೇಶದಲ್ಲಿ ಯಾರು ಬಾಳ್ತಾ ಇರ್ತಾರೋ ಅವರಿಗೆ ದೇಶೀಯರು ಅಂತ ಹೇಳ್ತಾರೆ. ಅವರು ಅದೇ ತಮ್ಮ ಆ ದೇಶದಲ್ಲಿಯೇ ನಡೆದು ಅಲ್ಲಿನ ನೀರನ್ನೇ ಕುಡಿದು ಅಥವಾ ನೀರಲ್ಲಿ ಈಸಿ ಅಂದರೆ ಬದುಕಿ ಗಾಳಿಯಲ್ಲಿ ಉಸಿರಾಡಿ ಅಲ್ಲಿಯ ವಾತಾವರಣ ತನಗೆ ಒಂದು ಅನುಭವವನ್ನು ಮಾಡಿಕೊಡ್ತದೆ. ಆ ಅನುಭವಗಳಿಂದಲೇ ಆತ ತನ್ನ ಮನಸ್ಸನ್ನು ಗಟ್ಟಿಯಾಗಿಸಿಕೊಂಡು ಅಥವಾ ಬೆಳೆಸಿಕೊಂಡು ಒಬ್ಬ ಪ್ರಬುದ್ಧ ವ್ಯಕ್ತಿಯಾಗ್ತಾನೆ, ಪರಿಪೂರ್ಣ ವ್ಯಕ್ತಿಯಾಗ್ತಾನೆ. ಆ ದೇಶದಲ್ಲಿ ಅವನಿಗೆ ಸಿಕ್ಕಿದಂತಹ ಅನುಭವ, ಆ ಅನುಭವದಿಂದ ಅವನಿಗೆ ಹುಟ್ಟಿದಂತಹ ನೂರಾರು ಸಿಹಿ ಕಹಿ ಅನುಭವಗಳು ಯಾವುದಿದೆಯೋ ಅದೆಲ್ಲವನ್ನು ಅವನು ಒಂದೊಂದು ಕಲಾ ಸಾಧನದ ಮೂಲಕ ಪ್ರಕಟಿಸಲು ಪ್ರಯತ್ನಿಸ್ತಾನೆ. ಅವನ ಜೀವನವನ್ನು ನೋಡುವಂತಹ ನೋಟ ಇರ್ಬೋದು ಅಥವಾ ನಡೆಸುವ ದಾರಿಗಳಿಗೂ ಅವುಗಳಿಂದ ಹುಟ್ಟುವಂತಹ ಮಾನಸಿಕ ಪ್ರತಿಕ್ರಿಯೆಗಳಿಗೂ ಅವನು ಬೆಳೆದು ಬಂದಿರುವ ಆವರಣ ಕಾರಣವಾಗ್ತದೆ. ಈ ಆವರಣದಲ್ಲಿ ಅವನ ದೇಶೀಯ ಸಂಸ್ಕೃತಿ ಪ್ರಧಾನ ಪಾತ್ರವನ್ನು ವಹಿಸುತ್ತದೆ.
ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಬೆಳೆಯಬೇಕಾದರೆ ಅವನ ಸುತ್ತಮುತ್ತ ಇರುವಂತಹ ಸಂಸ್ಕೃತಿ ಪ್ರಧಾನವಾದಂಥ ಪಾತ್ರವನ್ನು ವಹಿಸ್ತದೆ. ಹಾಗಾದರೆ ಸಂಸ್ಕೃತಿ ಅಂದರೆ ಏನು? ಈ ಸಂಸ್ಕೃತಿ ಅನ್ನುವಂಥದ್ದು ಒಂದೆರಡು ದಿನಗಳಲ್ಲಿ ಮೊಳೆತು ಚಿಗುರಿ ಹೂ ಬಿಟ್ಟು ಫಲವನ್ನು ಕೊಡುವಂತಹ ಘಟನೆ ಅಲ್ಲ. ಬದಲಿಗೆ ಅದು ಎಷ್ಟೋ ಶತಮಾನಗಳಿಂದ, ನೂರಾರು ವರ್ಷಗಳಿಂದ ಅಲ್ಲಿನ ಜೀವನ ನಡೆದು ಬಂದುದರ ಪರಿಣಾಮ, ಫಲವನ್ನೇ ಸಂಸ್ಕೃತಿ. ಅಂದರೆ ಸಂಸ್ಕೃತಿ ಅದು ಒಮ್ಮೆಲೆ ಹುಟ್ಟಿ ಬಂದಿರುವಂಥದ್ದಲ್ಲ, ಎಷ್ಟೋ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇರುವಂಥದ್ದು. ಜನರ ಊಟ ಪಾಠ, ಉಡುಗೆ ತೊಡುಗೆ, ನಂಬಿಕೆ, ತತ್ವಜ್ಞಾನ ಇವೆಲ್ಲ ಅವರ ಒಟ್ಟು ಬದುಕಿನ ಸಾರ ಸರ್ವಸ್ವವಾಗುತ್ತದೆ. ಇವು ಬಹುವಾಗಿ ಜನರು ಅನುಸರಿಸಿಕೊಂಡು ಬಂದಿರುವಂತಹ ಮತ ನಂಬಿಕೆಗಳಿಂದ ಹುಟ್ಟಿ ಬಂದವು. ಪರಂಪರೆಯಿಂದ ಮೂಡಿ ಬೆಳೆದು ಒಂದು ಬಗೆಯ ಸಾಂಪ್ರದಾಯಿಕತೆಯಿಂದ, ಅನುಕರಣೆಯಿಂದ ಆಚರಣೆಗೆ ಬಂದು ಬದುಕುವಂಥವು. ಮನುಷ್ಯ ತನ್ನ ಭಾವನೆಗಳಿಗೆ ರೂಪು ಕೊಡಲು ನೆರವಾಗುವಂತಹ ಮಾತುಗಾರಿಕೆಯ ಮೇಲೆ ಸಂಸ್ಕೃತಿಯ ಮುದ್ರೆ ಬಲವಾಗಿರ್ತದೆ. ಹಾಗೆಯೇ ನಾಡಿನ ನಾಟಕಗಳಿರ್ಬೋದು, ಗೀತೆಗಳಿರ್ಬೋದು, ಶಿಲ್ಪಗಳಿರ್ಬೋದು, ಇವೆಲ್ಲದರ ಕೃತಿಗಳ ಮೇಲೂ ಕೂಡ ಪರಿಣಾಮ ಉಂಟಾಗ್ತದೆ. ಇವುಗಳನ್ನು ಬಿಟ್ಟು ಆ ಕಾಲದಲ್ಲಿ ಯಾರು ಬದುಕನ್ನು ನಡೆಸಿರ್ತಾರೋ ಅವರ ಮೇಲೆಯೂ ಅದು ಕಾಣಿಸಿಕೊಳ್ತದೆ. ಹೀಗಾಗಿ ಒಂದು ಜನಾಂಗ ತನ್ನತನವನ್ನು ವಿಶಿಷ್ಟವಾಗಿ ಉಳಿಸುವ ಸಂಸ್ಕೃತಿಯ ವಿಚಾರದಲ್ಲಿ ಹೆಮ್ಮೆ ಪಡುವಂಥದ್ದು ಸ್ವಾಭಾವಿಕ. ಒಂದು ಜನವರ್ಗ ಇನ್ನೊಂದು ಜನವರ್ಗದಿಂದ ಬೇರೆಯಾಗಿದೆ ಎಂಬುದನ್ನು ಗುರುತಿಸಿ ತೋರಿಸಬಲ್ಲ ಶಕ್ತಿ ಸ್ವರೂಪವೇ ಸಂಸ್ಕೃತಿ. ಒಬ್ಬ ಮನುಷ್ಯ ಬೆಳೆದು ಬಂದಂತಹ ಸಂಸ್ಕೃತಿ ಇನ್ನೊಂದು ಮನುಷ್ಯ ಬೆಳೆದು ಬಂದಿರುವಂತಹ ಸಂಸ್ಕೃತಿಗಿಂತ ಅದು ಭಿನ್ನವಾಗಿರ್ತದೆ. ಒಂದು ಸಂಸ್ಕೃತಿಯಲ್ಲಿ ಮುಳುಗಿ ಬೆಳೆದವನಿಗೆ, ಅಂದರೆ ಅಲ್ಲೇ ಇದ್ದವನಿಗೆ ತನ್ನ ಸಂಸ್ಕೃತಿಯ ಅರಿವು ಆಗದೇ ಹೋದರೂ ಪರಕೀಯ ಸಂಸ್ಕೃತಿಯನ್ನು ಕಂಡಾಗ ತನ್ನ ಜೀವನದ ರೀತಿ ನೀತಿಗೂ ಅಭಿರುಚಿಗೂ ಹಾಗೂ ಇನ್ನೊಬ್ಬರ ಸಂಸ್ಕೃತಿಗೂ ಇರುವಂತಹ ಅಂತರ ಅವರ ಮಾತು, ನಡತೆ, ಮಾನಸಿಕ ತೀರ್ಮಾನಗಳಲ್ಲಿ ಅದು ಎದ್ದು ಕಾಣುತ್ತದೆ. ಈ ಪರಕೀಯ ಸಂಸ್ಕೃತಿ ಇದೆಯಲ್ಲ, ಬೇರೆಯವರ ಸಂಸ್ಕೃತಿ ಅವನಿಗೆ ಬಹಳಷ್ಟು ಆಕರ್ಷಕವಾಗಿ, ಶ್ರೇಷ್ಠವಾಗಿ ಅಥವಾ ಯಾವುದಕ್ಕೂ ಬೇಡದೇ ಇದ್ದುದಾಗಿ ಕಾಣಿಸಬಹುದು. ಆದರೆ ಸಂಸ್ಕೃತಿಯನ್ನು ತುಲನೆ ಮಾಡಿ ವಿಮರ್ಶಿಸಿ ನೋಡಬಲ್ಲವನ ಕಣ್ಣಿಗೆ ಹೊರ ಸಂಸ್ಕೃತಿಯೊಂದರಲ್ಲಿ ಚೆಲುವೂ ಕೂಡ ಕಾಣಿಸಬಹುದು. ಆ ಚೆಲುವನ್ನು ಅಥವಾ ಚೆಲುವು ಎಂದು ತಾನು ಮೆಚ್ಚಿದುದನ್ನೇ ಆತ ಅನುಸರಿಸಲೂಬಹುದು.
ಅವನ್ನು ಅಲ್ಲಿಯ ಜನರು ಕೂಡ, ಅಂದರೆ ಅವನು ಆ ಸಂಸ್ಕೃತಿಯನ್ನು ತನ್ನಲ್ಲಿ ರೂಢಿಸಿಕೊಂಡಾಗ ಅನ್ಯ ಸಂಸ್ಕೃತಿಯನ್ನು ಅವನನ್ನು ನೋಡಿ ಬೇರೆಯವರು ಕೂಡ ಕಲಿತುಕೊಳ್ತಾರೆ. ಅಥವಾ ಅವನು ಎಲ್ಲಿದ್ದಾನೋ ಅಲ್ಲಿಯ ಸಂಸ್ಕೃತಿಯನ್ನು ರೂಢಿಸಿಕೊಂಡಾಗ ಅವನನ್ನು ನೋಡಿ ಜನ ಅದನ್ನು ಕೂಡ ಅನುಸರಿಸ್ತಾರೆ. ಆದರೆ ಇಲ್ಲಿ ಹೇಳ್ತಾರೆ, ಲೇಖಕರು ಹೇಳ್ತಾರೆ, ಸಂಸ್ಕೃತಿ ಎಂಬ ಒಂದು ಪದಾರ್ಥ ಇದೆಯೇ ಇಲ್ಲವೇ ಎಂಬ ಪರಿವೇ ಇಲ್ಲದೆ ಬಾಳುವ ಬೇರೊಂದು ಜನವರ್ಗವೂ ಇದೆ. ಹಾಗೆ ಒಂದು ಸಂಸ್ಕೃತಿಯ ಪೂರ್ಣ ಸ್ವರೂಪವನ್ನು ಮರೆತು ವರ್ತಿಸುವುದು ಸಾಧ್ಯವಿಲ್ಲವಾದರೂ ಅದರ ಅನೇಕ ಗುಣಗಳನ್ನು ಮರೆತು ವರ್ತಿಸುವುದು ಸಾಧ್ಯ. ಒಂದು ಜನಾಂಗದ ಮೇಲೆ ಇನ್ನೊಂದು ಜನಾಂಗದ ಗಾಳಿ ಬೀಸುವಾಗ ಅಥವಾ ಕೇವಲ ಅಂಧಶ್ರದ್ಧೆಯ ಮೇಲೆ ಆಧುನಿಕ ವೈಜ್ಞಾನಿಕ ನೋಟ ಬೀಸುವಾಗ ಸಂಪ್ರದಾಯ ಅಂಧಾನುಕರಣೆಗಳ ಕಡಿವಾಣ ಕಳಚುತ್ತದೆ. ನಮ್ಮ ಭರತಖಂಡಕ್ಕೆ, ಅಂದರೆ ಭಾರತಕ್ಕೆ ಅನೇಕಾನೇಕ ವರ್ಣಗಳೊಡನೆ ಜನಾಂಗಗಳ ಸಂಪರ್ಕ ಒದಗಿತು. ಹಾಗೇ ಸಂಪರ್ಕಗೊಂಡ ಜನವರ್ಗಗಳು ನಮ್ಮಲ್ಲೇ ನೆಲೆಸಿದರು. ಅದರಿಂದ ಅನ್ಯದೇಶೀಯವಾದ ಅವರ ಸಂಸ್ಕೃತಿ ನಮ್ಮವರೊಡನೆ ಬೆಳೆಯಿತು. ನಮ್ಮಿಂದ ಅವರಿಗೂ ಕೂಡ ಬೆಳೆಯಿತು, ಅಂದರೆ ಸಂದು ಹೋಗ್ತದೆ. ಅವರಿಂದ ಆ ಸಂಸ್ಕೃತಿ ನಮಗೂ ಕೂಡ ಬರುತ್ತದೆ. ಆದರೆ ನಮ್ಮ ಮೇಲೆ ಪ್ರಭುತ್ವ ಮಾಡಿದ ಐರೋಪ್ಯ ಸಂಸ್ಕೃತಿ ನಮ್ಮದಕ್ಕಿಂತ ತೀರಾ ಭಿನ್ನವಾಗಿದ್ದುದರಿಂದ ಅದು ನವೀನತೆ ಎನಿಸಿತು. ಅಂದರೆ ಬ್ರಿಟಿಷರ ಸಂಸ್ಕೃತಿ ಇದೆಯಲ್ಲ, ಅವರ ಸಂಸ್ಕೃತಿ ನಮ್ಮದಕ್ಕಿಂತ ತೀರಾ ಭಿನ್ನವಾಗಿ ಕಾಣಿಸ್ತದೆ, ಅದು ನವೀನ ಅನ್ನಿಸ್ತದೆ, ಅಂದರೆ ಹೊಸತನ ಅನ್ನಿಸ್ತದೆ. ಅನುಸರಿಸುವ ಜನಕ್ಕೆ ನಾವೀನ್ಯ, ಅದೇ ನವೀನತೆ, ಹೊಸತನ ಮೊದಲ ಹಾಗೂ ಹಿರಿದಾದ ಪ್ರಭಾವ. ಇದರಿಂದಾಗಿ ನಾವು ಐರೋಪ್ಯವನ್ನು ಅನುಸರಿಸತೊಡಗಿದೆವು. ಪರದೇಶಿಯರನ್ನೇ ಅರಗಿಸಿಕೊಂಡು ನಮ್ಮವರನ್ನಾಗಿ ಮಾಡುವ ಸ್ಥಿತಿ ನಮಗಿರಲಿಲ್ಲ. ಸಂಸ್ಕೃತಿಯ ರೀತಿ ನೀತಿಗಳು ಅನುಕರಣೆಯಿಂದ ಬರುತ್ತವೆ ಎಂದರೆ ಸಂಸ್ಕೃತಿ ಅನ್ನುವಂಥದ್ದು ಅದು ಬಹುಮಟ್ಟಿಗೆ ಅನುಕರಣೆಯಿಂದಲೇ ಉಳಿಯುವ ಜೀವನದ ಮೆರುಗು, ಅದೇ ಅದರ ಕೊರತೆ. ನಮ್ಮ ಸಂಸ್ಕೃತಿಯನ್ನು ಅರಿತು ಬಳಸುವ, ಬೆಳೆಸುವ ಅರ್ಥ ಸೊಬಗುಗಳನ್ನೇ ನಮ್ಮ ಜನರಿಗೆ ತಿಳಿಸುವ ಪ್ರಯತ್ನ ನಮ್ಮಲ್ಲಿ ಸಾಗಬೇಕು. ಇಲ್ಲದಿದ್ದರೆ ನಮ್ಮ ಸಂಸ್ಕೃತಿಯ ಮೇಲಿನ ಗಾಢವಾದಂತಹ ಮಮತೆ ಅದು ಬೆಳೆಯುವುದಿಲ್ಲ. ಈ ಪ್ರಯತ್ನವನ್ನು ಯುರೋಪಿನ ಹಲವು ರಾಷ್ಟ್ರಗಳು ಬಹು ಚೆನ್ನಾಗಿ ಮಾಡುತ್ತಿವೆ. ಅವರು ತಮ್ಮ ಸಂಸ್ಕೃತಿಯ ವಿವಿಧ ಮುಖಗಳನ್ನು ತೋರಿಸುವಂತಹ ಗ್ರಂಥಗಳಿರ್ಬೋದು ಅಥವಾ ಮ್ಯೂಸಿಯಂಗಳಿರ್ಬೋದು, ಇವುಗಳನ್ನೆಲ್ಲ ಅವರು ನಿರ್ಮಿಸ್ತಾ ಹೋಗ್ತಾರೆ. ಅದರಂತೆ ಅನ್ಯ ಜನಾಂಗಗಳ ಸಂಸ್ಕೃತಿಯನ್ನು ಕೂಡ ಅವರು ಅಭ್ಯಸಿಸುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ನಮ್ಮ ನಾಡಿನ ಮುಖಂಡರು ಭಾರತೀಯ ಸಂಸ್ಕೃತಿಯನ್ನು ಕುರಿತಾಗಿ ಉದ್ದುದ್ದ ಮಾತನಾಡುವುದನ್ನು ನಾವು ಕೇಳ್ತೇವೆ. ಆದರೆ ಅದನ್ನು ಉಳಿಸಲು, ಚೇತರಿಸಲು ಅಥವಾ ಯಾವುದೇ ಒಂದು ಅದನ್ನು ಅನುಸರಿಸುವಂಥ ಒಂದು ಪ್ರಯತ್ನವನ್ನು ಅವರು ಮಾಡಿದ್ದಿಲ್ಲ. ಸಂಸ್ಕೃತಿಯ ವಿವಿಧ ಮುಖಗಳು ಯಾವುವು, ಯಾವ ಮುಖ ಏನನ್ನು ಸಾಧಿಸಿತು ಎಂದೆಲ್ಲ ಜನಕ್ಕೆ ತಿಳಿಸಿ ಅವುಗಳ ಮೇಲೆ ಪ್ರೀತಿ ಹುಟ್ಟುವಂತೆ ಅವು ಬೆಳೆಯುವಂತೆ ಮಾಡಬೇಕು. ಆದರೆ ನಮ್ಮ ನಾಡಿನ ಮುಖಂಡರು ಈ ಪ್ರಯತ್ನವನ್ನು ಮಾಡಲೇ ಇಲ್ಲ. ಅಂದರೆ ನಮ್ಮ ನಾಡಿನ ಮುಖಂಡರು ಈ ಸಂಸ್ಕೃತಿಯನ್ನು ಬೆಳೆಸಬೇಕು ಅನ್ನುವಂಥದ್ದು, ಜನರಿಗೆ ತಿಳಿಸಿಕೊಡ್ಬೇಕು ಅನ್ನುವಂಥದ್ದು. ಆದರೆ ಅವರಿಗೆ ಅದು ಅಗತ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ವರ್ತಿಸತೊಡಗಿದರು. ಇನ್ನು ನಮ್ಮ ವಿಶ್ವವಿದ್ಯಾಲಯದ ಕಡೆಗೆ ಶಿವರಾಮ್ ಕಾರಂತರು ಹೇಳ್ತಾರೆ, ನಮ್ಮ ವಿಶ್ವವಿದ್ಯಾಲಯಗಳು ಇಂದು ಕೇವಲ ಡಿಗ್ರಿ ಹಂಚುವ ಮನೆಗಳಾಗಿವೆ. ಅವುಗಳಲ್ಲಿ ನಾಳೆ ಕೆಲಸ ದೊರಕಿಸಿಕೊಡಬಲ್ಲ ಡಿಗ್ರಿಗಳಿಗೆ ಇರುವ ಗೌರವ ಸಾಂಸ್ಕೃತಿಕ ವಿಷಯಗಳಿಗೆ ಇಲ್ಲ. ನಾವು ವಿಶ್ವವಿದ್ಯಾಲಯಗಳ ಮಾದರಿಯನ್ನು ಪಾಶ್ಚಾತ್ಯರಿಂದ ಕಲಿತವೇನೋ ನಿಜ, ಆದರೆ ಅವರು ಸಾಂಸ್ಕೃತಿಕ ವಿಷಯಗಳ ಬೋಧನೆಗಾಗಿ ಮಾಡಿರುವಂಥ ಏರ್ಪಾಟು, ನಡೆಸುವ ಸಂಶೋಧನೆ, ಒದಗಿಸಿರುವಂತಹ ಗ್ರಂಥ, ನೇಮಿಸಿರುವಂಥ ಪ್ರಾಧ್ಯಾಪಕ ವರ್ಗ, ಇವುಗಳನ್ನು ನಾವು ಅನುಸರಿಸ್ತಾ ಇಲ್ಲ. ಜನಜೀವನದ ಸಂಸ್ಕೃತಿ, ಧರ್ಮ, ತತ್ವಜ್ಞಾನ ಇವೇ ಮೊದಲಾದವುಗಳಿಗೆ ಸಂಬಂಧಿಸಿದಂತೆ ಸಾಮಾಜಿಕ ಶಾಸ್ತ್ರಾಧ್ಯಯನ ಭಾಗಗಳು ನಮ್ಮಲ್ಲಿ ಹೆಚ್ಚಾಗಿ ಕಾಣಿಸುವುದಿಲ್ಲ. ಜ್ಞಾನಕ್ಕಾಗಿ ಜ್ಞಾನ ಎಂದು ಬರುವ ಜ್ಞಾನ ಭಿಕ್ಷುಗಳಿಗೆ ನಾವು ತೋರಿಸಿರುವಂಥ ದಾರಿಗಳು ತೀರಾ ಕಡಿಮೆ. ನಮ್ಮ ವಿಶ್ವವಿದ್ಯಾಲಯಗಳಂತೆಯೇ ಸಾಂಸ್ಕೃತಿಕ ವಿಚಾರದಲ್ಲಿ ನಮ್ಮ ಮ್ಯೂಸಿಯಂಗಳು ಮಾಡಿರುವ ಮತ್ತು ಮಾಡುತ್ತಿರುವ ಕೆಲಸಗಳೂ ಕೂಡ ಕಡಿಮೆ. ಪಾಶ್ಚಾತ್ಯ ಮ್ಯೂಸಿಯಂಗಳಲ್ಲಿ ಪ್ರಕಟಿಸಿರುವಂಥ ಗ್ರಂಥಗಳು, ನಡೆಸಿರುವಂಥ ಸಂಶೋಧನೆಗಳು, ಅಗತ್ಯತೆಗಳು, ಸಾರ್ವಜನಿಕ ತಿಳಿವನ್ನು ಹೆಚ್ಚಿಸಲು, ಅಭಿರುಚಿ ಬೆಳೆಸಲು ಪ್ರಕಟಿಸುತ್ತಿರುವ ಸಾವಿರಾರು ಅಗ್ಗದ ಚಿತ್ರಗಳು ನಮ್ಮಲ್ಲಿ ಕಂಡುಬರುವುದಿಲ್ಲ. ಇಷ್ಟೊಂದು ದೊಡ್ಡ ಸಾಂಸ್ಕೃತಿಕ ಸಂಪತ್ತಿದ್ದು ನಮ್ಮ ಮ್ಯೂಸಿಯಂಗಳು ಚೈತನ್ಯ ಶೂನ್ಯ ಸಂಗ್ರಹಾಲಯಗಳಾಗಿವೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಡಾಕ್ಟರ್ ಆನಂದಕುಮಾರಸ್ವಾಮಿ, E.B. ಹೆವೆಲ್ರಂತಹ ಮಹಾನುಭಾವರು ಒಬ್ಬೊಬ್ಬರಾಗಿ ನಡೆಸಿದ ಪ್ರಚಾರವನ್ನು ನಮ್ಮ ಒಟ್ಟು ದೇಶ ಅಥವಾ ಸರಕಾರಗಳು ನಡೆಸಿಲ್ಲ. ಇಂತಹ ಪರಿಸ್ಥಿತಿಯಿಂದಾಗಿ ಜನಸಾಮಾನ್ಯರು ಅನ್ಯ ದೇಶಗಳಿಂದ ಎಂತಹ ಕಚಡ ಬಂದರೂ ಅದರ ನಾವೀನ್ಯತೆಗೆ ಮನಸೋತು ಅದನ್ನು ಅನುಸರಿಸುತ್ತಾರೆ. ಅಂದರೆ ನಮ್ಮ ದೇಶದವರು ಏನು ಮಾಡ್ತಾರೆ, ಬೇರೆ ದೇಶಗಳಿಂದ ಅದು ನಿಜವಾಗಿಯೂ ಹೊಲಸು ಅಂತಲೂ ಹೇಳ್ಬೋದು, ಮಲಿನ ಅಂತಲೂ ಹೇಳ್ಬೋದು, ತೀರಾ ನಿಕೃಷ್ಟ ಅಂತಲೂ ಹೇಳ್ಬೋದು. ಅದಕ್ಕೆ ಇಲ್ಲಿ ಕಚಡ ಅನ್ನುವಂಥ ಆ ಶಬ್ದವನ್ನು ಬಳಸ್ತಾರೆ. ಕಚಡ ಅನ್ನುವಂಥದ್ದನ್ನೇ ನಾವು ನವೀನತೆ, ಅದು ಹೊಸತು, ಅದು ಅಂತಹ ಒಂದು ನಾವೀನ್ಯಕ್ಕೆ ಮನಸೋತು ಅದನ್ನು ಅನುಸರಿಸ್ತಾರೆ ನಮ್ಮವರು. ಹೊರಗಿನ ಆದೇಶಗಳು ನಮ್ಮ ಸಂಸ್ಕೃತಿಯಲ್ಲಿ ವಿಚಿತ್ರವಾಗಿ ಬೆರೆತುಕೊಂಡು ನಮ್ಮದರ ಆತ್ಮವನ್ನು ನಾವು ಗುರುತಿಸಲಾರದಂಥ ಹೀನ ಪರಿಸ್ಥಿತಿಯೂ ಕೂಡ ಉಂಟಾಗಬಹುದು. ಕೆಲವೊಮ್ಮೆ ದೇಶೀಯ ಸೆಳೆತಗಳು ದೇಶೀಯ ವಸ್ತುಗಳ ನಿರ್ಮೂಲಕ್ಕೆ ಕಾರಣವಾದವು. ಈ ರಾಷ್ಟ್ರೀಯ ಪುನರುಜ್ಜೀವನವೆಂಬುದು ಬರಿಯ ರೂಪಾಯಿ, ಆಣೆ, ಪೈಗಳ ಸಂಸ್ಕಾರ ಎಂದು ತಿಳಿದುಕೊಂಡರೆ ನಮ್ಮ ಸ್ಥಿತಿ ಉತ್ತಮಗೊಳ್ಳಲಾರದು. ಇನ್ನು ಹೇಳ್ತಾರೆ ಲೇಖಕರು, ಶಿವರಾಮ್ ಕಾರಂತರು ಹೇಳ್ತಾರೆ, ನಿನ್ನೆ ಇದ್ದಂತಹ ಹಿರಿತನ, ನಿನ್ನೆ ಇದ್ದಂತಹ ಸಂಸ್ಕೃತಿಗಳಿಗೆ ಮಾತಿನ ಮನ್ನಣೆಯಾದರೂ ಸಲ್ಲುತ್ತದೆ. ಇಂದಿನ ಸಾಹಿತ್ಯ ಕಲೆಗಳಿಗೆ ಆ ಮನ್ನಣೆಯೂ ಕೂಡ ದೊರೆಯುತ್ತಿಲ್ಲ. ದೇಶ ಇಂದು ತನ್ನ ಕಲಾವಿದರಿಗೆ, ಸಾಹಿತಿಗಳಿಗೆ ಬದುಕಲು ಹಿತವಾದ ಆವರಣವನ್ನು ಕಲ್ಪಿಸುವುದು ಅವಶ್ಯಕ ಎಂದು ತಿಳಿದಿಲ್ಲ. ನಮ್ಮ ಮುಖಂಡರು ತಮ್ಮ ಸುತ್ತ ವಶೀಲಿ ಹಚ್ಚುವ ನಾಲ್ಕು ತೋರಿಕೆಯ ಕಲಾವಿದರನ್ನು ಪರದೇಶಿ ರಾಯಭಾರಿಗಳ ಮುಂದೆ ನಿಲ್ಲಿಸಿದರೆ ಕಲಾ ಪ್ರೋತ್ಸಾಹವಾಯಿತು, ಇದೇ ಕಲೆಗೆ ಕೊಟ್ಟ ಪ್ರೋತ್ಸಾಹ ಎಂದು ತಿಳಿದುಕೊಳ್ಳುತ್ತಿದ್ದಾರೆ ಅವರು. ಯುರೋಪಿನ ರಾಷ್ಟ್ರಗಳು, ಸಂಘ ಸಂಸ್ಥೆಗಳು, ಜನರು, ನಾಯಕರು ಸಾಂಸ್ಕೃತಿಕ ಸಂಶೋಧನೆಗಳಿಗಾಗಿ ನೀಡುತ್ತಿರುವ ನೆರವು ಬಹಳಷ್ಟಿವೆ. ಅವರು ತಮ್ಮ ಸಾಹಿತಿ ಅಥವಾ ಕಲಾವಿದರು ಅಥವಾ ವಿದ್ವಾಂಸರುಗಳನ್ನು ಅಥವಾ ಸಂಶೋಧಕರನ್ನು ನಾಡಿನ ಜೀವಾಳವೆಂದೇ ಗೌರವದಿಂದ ನೋಡುತ್ತಾರೆ. ಈ ವಿಚಾರದಲ್ಲಿ ಚಿಕ್ಕ ದೇಶವಾದ ನಾರ್ವೆಯೊಂದೇ ತೋರಿದ ವಿವೇಕ ಬಣ್ಣಿಸುವಂಥದ್ದು. ಈ ಚಿಕ್ಕ ದೇಶ ತನ್ನ ದೇಶದ ಶ್ರೇಷ್ಠ ಕಲಾವಿದ ಗೆಸ್ಟಾ ವೀಕ್ಲೆಂಡ್ರವನ ಸ್ಮರಣಾರ್ಥ ಸಾಂಸ್ಕೃತಿಕ ಮ್ಯೂಸಿಯಂ ಇಡೀ ಪ್ರಪಂಚಕ್ಕೆ ಮಾದರಿಯಾಗುವಂಥದ್ದು. ನಮ್ಮ ನಾಡಿನಲ್ಲಿ ಮೆರೆದ ಬುದ್ಧ, ಕಾಳಿದಾಸ, ಸೂರ್ದಾಸರು, ತ್ಯಾಗರಾಜರುಗಳು, ಹೀಗೆ ನಾವು ಈ ತೆರನ ಕಾಣಿಕೆಯನ್ನು ಅವರಿಗೆ ನಿಜವಾಗಿಯೂ ಸಲ್ಲಿಸಿಲ್ಲ ಅನ್ನೋಂಥ ಪ್ರಶ್ನೆಯನ್ನು ಲೇಖಕರು ಹಾಕ್ತಾರೆ. ಅದರಂತೆ ನಮ್ಮ ಸಂಸ್ಕೃತಿಯಲ್ಲೇ ವಿವಿಧ ಅಂಗಗಳಿಗೆ ಮೆರುಗು ಕೊಟ್ಟವರನ್ನು ಜನ ತಿಳಿಯಲು ತಕ್ಕ ಆವರಣಗಳನ್ನು ಕಲ್ಪಿಸುತ್ತಿದ್ದಾರೆಯೇ, ಕಲ್ಪಿಸುತ್ತಿದ್ದೇವೆಯೇ? ಹಾಗಿಲ್ಲವಾದರೆ ನಮ್ಮ ಸಂಸ್ಕೃತಿ ಎಂಬ ಜಂಭ ಮಾತಿನ ತೂಕಕ್ಕೆ ಬಾರದ ಸದ್ದು ಅಷ್ಟೆ. ಕಾಳಿದಾಸನ ಹೆಸರನ್ನ ಜಪ ಮಾಡಿದ ಕ್ಷಣ ಅವನ ಕಾವ್ಯದ ಸೊಗ ಹೇಗೆ ಕಾಣಿಸದೋ, ಸಂಸ್ಕೃತಿ ಸಂಸ್ಕೃತಿ ಎಂದು ಒದರಿದುದರಿಂದ ನಾವು ಸುಸಂಸ್ಕೃತರಾಗಲಾರೆವು. ಅದನ್ನು ಅರಿತು ಅದಕ್ಕೆ ತಕ್ಕುದಾಗಿ ನಡೆದು ನಮ್ಮ ಜೀವನದ ದಾರಿಗಳನ್ನು ನಡೆದು ತೋರಿಸಿದರೆ ಮಾತ್ರ ನಮ್ಮ ಮಾತಿಗೆ ಸತ್ಯ ದೊರೆಯುತ್ತದೆ ಎಂದು ಈ ಲೇಖನದ ಮೂಲಕ ಡಾಕ್ಟರ್ ಶಿವರಾಮ್ ಕಾರಂತರು ಹೇಳುತ್ತಾರೆ.
ಇನ್ನು 5 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. 2 ಪ್ರಶ್ನೆಗಳಿವೆ. ನಾರ್ವೆಯ ವೀಗ್ಲೆಂಡ್ ಪಾರ್ಕ್ ಸಾಂಸ್ಕೃತಿಕ ಮ್ಯೂಸಿಯಂ ಕುರಿತು ವಿವರಿಸಿರಿ ಅಥವಾ ನಾರ್ವೆ ತನ್ನ ನಾಡಿನ ಶಿಲ್ಪಿ ಗೆಸ್ಟಾವ್ ವಿಗ್ಲೆಂಡ್ನಿಗೆ ಸಲ್ಲಿಸಿದ ವಿವೇಕದ ಗೌರವವನ್ನು ಕುರಿತು ನಿರೂಪಿಸಿರಿ. ಉತ್ತರ ನೋಡಿ. ನಾರ್ವೆ ಒಂದು ಚಿಕ್ಕ ದೇಶ, ಆದರೂ ಕೂಡ ಅದು ಸಾಂಸ್ಕೃತಿಕ ದೃಷ್ಟಿಯಿಂದ ವಿಶ್ವವೇ ಬೆರಗಾಗುವಂತಹ ಮ್ಯೂಸಿಯಮನ್ನು ಸ್ಥಾಪಿಸುವುದರ ಮೂಲಕ ತನ್ನ ನಾಡಿನ ಶಿಲ್ಪಿ ಗೆಸ್ಟಾವ್ ವೀಗ್ಲೆಂಡ್ನಿಗೆ ವಿವೇಕಯುಕ್ತವಾದಂತಹ ಗೌರವವನ್ನು ಸಲ್ಲಿಸಿದೆ. ನಾರ್ವೆಯವರು ಸ್ಥಾಪಿಸಿದ ವೀಗ್ಲೆಂಡ್ ಪಾರ್ಕ್ ಎಂಬ ಒಂದು ಸಾಂಸ್ಕೃತಿಕ ಮ್ಯೂಸಿಯಂ ಅದರ ನಗರ ಭವನದಲ್ಲಿದೆ. ಇತ್ತೀಚೆಗೆ ಅಳಿದು ಹೋದ ಗೆಸ್ಟಾವ್ ವೀಗ್ಲೆಂಡ್ ಶಿಲ್ಪಿಗಾಗಿ ನಾರ್ವೆಯ ಜನರು ತೋರಿದ ಆದರ, ಕಲ್ಪಿಸಿದಂತಹ ಅನುಕೂಲತೆಗಳು ಬೆರಗುಗೊಳಿಸುವಂಥವು. ಕಾರಂತರೇ ಇದನ್ನು ಕಂಡು ಬೆರಗುಗೊಂಡಿದ್ದುಂಟು. 10 ವರ್ಷಗಳ ಹಿಂದೆ ತನ್ನ 73ನೆಯ ವಯಸ್ಸಿನಲ್ಲಿ ಗೆಸ್ಟಾವ್ ವೀಗ್ಲೆಂಡ್ ತೀರಿಕೊಳ್ತಾನೆ. ಇಂದು ಅವನ ಕೃತಿಗಳನ್ನು ನೋಡಲು ನಾವು ನಾರ್ವೆಯ ರಾಜಧಾನಿ ಓಸ್ಲೋವಿಗೆ ಹೋಗಬೇಕು. ಅವನ ಹೆಸರಿನಲ್ಲಿ ವೀಗ್ಲೆಂಡ್ ಪಾರ್ಕ್ ಎನ್ನುವಂತಹ ಒಂದು ವಿಶಾಲವಾದಂತಹ ಉದ್ಯಾನವನ್ನು ಕೂಡ ರಚಿಸಿದ್ದಾರೆ. ನಮ್ಮ ದೇಶದಲ್ಲಿ ರಸ್ತೆಗಳಿಗೆ, ಉದ್ಯಾನವನಗಳಿಗೆ ಮಡಿದವರ ಹೆಸರನ್ನೇ ಹಾಕಿ ಅವರದೊಂದು ಮೂರ್ತಿಯನ್ನು ನಿಲ್ಲಿಸುವುದುಂಟು. ಇದು ಹಾಗಲ್ಲ. ಅಂತಹ ಅಗ್ಗದ ಅನುಕಂಪ ಪ್ರದರ್ಶನ ಇದಲ್ಲ. ಈ ಉದ್ಯಾನ ವೀಗ್ಲೆಂಡ್ನ ಕೃತಿಗಳಿಗೆ ಸ್ಥಾಪಿಸಲಾಗಿದೆ. ಅವನೇ ನಿರ್ಮಿಸಿದಂತಹ 400-500 ಭವ್ಯ ಶಿಲ್ಪಿಗಳನ್ನು ಅಲ್ಲಿ ಯೋಗ್ಯ ರೀತಿಯಿಂದ ಶಿಲ್ಪಗಳನ್ನು ಯೋಗ್ಯವಾದಂತಹ ರೀತಿಯಿಂದ ನಿಲ್ಲಿಸಿದ್ದಾರೆ. ಆತ ಮಾನವನ ಜೀವನಾವಸ್ಥೆಯ ವಿವಿಧ ಹೋರಾಟ, ಪ್ರವೃತ್ತಿ, ವಯಸ್ಸು, ಚಲಿಸುವ ಭಾವರಸಗಳನ್ನು ಚಿತ್ರಿಸಲು ಶಿಲ್ಪವನ್ನು ಸಾಧನವನ್ನಾಗಿ ಮಾಡಿಕೊಂಡ. ಅವನು ತನ್ನ ಅಸಂಖ್ಯಾತ ಶಿಲೆಯ ಕಂಚಿನ ಪ್ರತಿಮೆಗಳನ್ನು ಕೂಡ ತೋರಿಸಿದ್ದಾನೆ. ತನ್ನ ಸುತ್ತಲಿನ ಜನಗಳ ಮನಸ್ಸನ್ನು ಕಲಕಿದ ರಾಗ, ದ್ವೇಷ, ಸುಖ, ದುಃಖ, ಶಾಂತಿ ವಿವೇಚನೆಗಳೆಲ್ಲವನ್ನು ಅವನ ಒಂದೊಂದು ಪ್ರತಿಮೆಯಲ್ಲಿ ಮೂಡಿಬಂದಿದೆ. ಅದೆಲ್ಲ ಅವನೊಬ್ಬನ ಜೀವಮಾನದ ಕೆಲಸ. ಒಂದೇ ಕಡೆಯಲ್ಲಿ ಅದನ್ನು ನಿಲ್ಲಿಸಲು ಹೇಗೆ ಸಾಧ್ಯವಾಯಿತು? ನಾರ್ವೆಯ ನಾಗರಿಕರು, ಅರಸರು ಅದಕ್ಕೆ ಬೇಕಾದ ಆರ್ಥಿಕ ತ್ಯಾಗ, ಸಹಾಯ, ಆವರಣ ಒದಗಿಸಿಕೊಟ್ಟುದರಿಂದ ಅದು ಆಯಿತು. ಇದನ್ನು ರೂಪಾಯಿಗಳಲ್ಲಿ ಎಣಿಸಿದರೆ ಕೋಟಿಯೂ ಕೂಡ ಆಗಬಹುದು. ಇಂದು ವೀಗ್ಲೆಂಡ್ ಉದ್ಯಾನ ನಾರ್ವೆ ಜನಕ್ಕೆ ಒಂದು ಹೆಮ್ಮೆಯ ಸ್ಥಳ. ವೀಗ್ಲೆಂಡ್ ನಾರ್ವೆಯವನು ತಮ್ಮವನು ಎಂದು ಅವರು ನಾರ್ವೆಗೆ ಬರುವ ಪ್ರತಿಯೊಬ್ಬರಿಗೂ ತೋರಿಸುತ್ತಾರೆ. ಇದು ಸಂಸ್ಕೃತಿಯ ಹೆಮ್ಮೆ ಅಥವಾ ಹೆಮ್ಮೆ ಪಡಬೇಕಾದ ಒಂದು ನಾಡಿನ ಸಂಸ್ಕೃತಿಯ ರೀತಿ.
ಇನ್ನು ವಿದ್ಯಾರ್ಥಿಗಳೇ, ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಅನ್ನುವಂಥ ವಿಷಯದ ಮೇಲೆ ಟಿಪ್ಪಣಿ ಕೊಡ್ಬೋದು. ಟಿಪ್ಪಣಿಗೂ ಕೂಡ ಇದನ್ನೇ ಮೊದಲು ಹೇಳಿದಂತಹ ಪ್ರಶ್ನೆಯ ಉತ್ತರವನ್ನೇ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆ ನೋಡುವ. ಒಂದನೇ ಪ್ರಶ್ನೆ, ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಲೇಖನದ ಕರ್ತೃ ಯಾರು? ಉತ್ತರ ಕೋಟ ಶಿವರಾಮ ಕಾರಂತ. ಎರಡನೇ ಪ್ರಶ್ನೆ, ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಲೇಖನದ ತಿರುಳು ಏನು? ಉತ್ತರ, ಅನ್ಯ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾದರೂ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಳ್ಳುವುದು ಹೇಗೆ ಎಂಬುದರ ನಿರೂಪಣೆಯೇ ಪ್ರಸ್ತುತ ಈ ಲೇಖನದ ತಿರುಳು. ಇನ್ನು ಮೂರನೆಯ ಪ್ರಶ್ನೆ, ಸಂಸ್ಕೃತಿಯ ತಿರುಳನ್ನು ಜಗತ್ತಿಗೆ ಸಾರುವ ಕೃತಿಗಳು ಯಾವುವು? ಉತ್ತರ ಸಾಹಿತ್ಯ, ಕಲೆ, ತತ್ವಜ್ಞಾನ. ನಾಲ್ಕನೇ ಪ್ರಶ್ನೆ, ವ್ಯಕ್ತಿಯ ಮೇಲೆ ಪ್ರಧಾನ ಪಾತ್ರ ವಹಿಸುವುದು ಯಾವುದು? ಉತ್ತರ ದೇಶೀಯ ಸಂಸ್ಕೃತಿ. ಐದನೇ ಪ್ರಶ್ನೆ, ಮನುಷ್ಯ ತನ್ನ ಭಾವನೆಗಳಿಗೆ ರೂಪು ಕೊಡಲು ನೆರವಾಗುವ ಮಾಧ್ಯಮ ಯಾವುದು? ಉತ್ತರ ಮಾತುಗಾರಿಕೆ ಅಥವಾ ಭಾಷೆ. ಆರನೇ ಪ್ರಶ್ನೆ, ಮಾತುಗಾರಿಕೆಯ ಮೇಲೆ ಯಾವುದರ ಮುದ್ರೆ ಬಲವಾಗಿರುತ್ತದೆ? ಉತ್ತರ ಸಂಸ್ಕೃತಿಯ ಮುದ್ರೆ. ಏಳನೇ ಪ್ರಶ್ನೆ, ನಮ್ಮ ವಿಶ್ವವಿದ್ಯಾಲಯಗಳು ಏನಾಗಿವೆ? ಉತ್ತರ ಕೇವಲ ಡಿಗ್ರಿ ಹಂಚುವ ಮನೆಗಳಾಗಿವೆ. ಎಂಟನೇ ಪ್ರಶ್ನೆ, ಇಂದು ಯಾವುದಕ್ಕೆ ಮನ್ನಣೆ ದೊರೆಯುತ್ತಿಲ್ಲ? ಉತ್ತರ ಸಾಹಿತ್ಯ ಕಲೆಗಳಿಗೆ. ಒಂಬತ್ತನೇ ಪ್ರಶ್ನೆ, ಮಾತಿನ ತೂಕಕ್ಕೆ ಬಾರದ ಸದ್ದು ಯಾವುದು? ಉತ್ತರ ನಮ್ಮ ಸಂಸ್ಕೃತಿ ಎಂಬ ಜಂಭ. ಹತ್ತನೇ ಪ್ರಶ್ನೆ, ನಾವು ಸಂಸ್ಕೃತರಾಗುವುದು ಯಾವಾಗ? ಉತ್ತರ ಸಂಸ್ಕೃತಿಯನ್ನು ಅರಿತು ಅದಕ್ಕೆ ತಕ್ಕಂತೆ ನಡೆದು ಅದನ್ನು ನಮ್ಮ ಜೀವನದ ದಾರಿಯಲ್ಲಿ ನಡೆದು ತೋರಿಸಿದಾಗ ಮಾತ್ರ ನಾವು ಸಂಸ್ಕೃತರಾಗುತ್ತೇವೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಶಿವರಾಮ ಕಾರಂತರು ಬರೆದಂತಹ ನಮ್ಮ ಸಂಸ್ಕೃತಿಯ ಹೆಮ್ಮೆ ಸಾಲದು ಅನ್ನುವಂತಹ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ಮಾಡಿ ಒಂದು ಕಮೆಂಟ್ ಕೊಡಿ, ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.